ನಾವು ಓದಿ ವಿದ್ಯಾವಂತರಾಗಿ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು. ಆದರೆ ಶಾಲೆಗೆ ಹೋಗಲು 4 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ನಮ್ಮೂರಿಗೆ ಬಸ್ಸು ಬಿಡಿ ಎಂದು ವಿದ್ಯಾರ್ಥಿಗಳು ಮನವಿ ಮಾಡಿದ್ದರು. ಇದೀಗ ವಿದ್ಯಾರ್ಥಿಗಳ, ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗ್ರಾಮಕ್ಕೆ ಬಸ್ ಸೌಲಭ್ಯ ಕಲ್ಪಿಸಿದ್ದು, ವಿದ್ಯಾರ್ಥಿಗಳು ಬಸ್ನಲ್ಲಿ ಶಾಲೆಗೆ ತೆರಳಿ ಸಂಭ್ರಮಿಸಿದರು. ಹಾಗಿದ್ರೆ ಅದು ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಬಸ್ ಸೌಲಭ್ಯಕ್ಕಾಗಿ ಮನವಿ ಮಾಡಿದ ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಗ್ರಾಮಕ್ಕೆ ಬಸ್ ಬರುತ್ತಿದ್ದಂತೆ ಸಂಭ್ರಮಿಸಿದ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು. ವಿದ್ಯಾರ್ಥಿಗಳೊಂದಿಗೆ ಬಸ್ನಲ್ಲಿ ಸಂಚರಿಸಿ ಸಂಭ್ರಮಿಸಿದ ಸಂಸದರು ಹಾಗೂ ಶಾಸಕರು. ಆ ವಿದ್ಯಾರ್ಥಿಗಳು ಶಾಲೆಗೆ ಹೋಗಬೇಕೆಂದರೆ ಪ್ರತಿನಿತ್ಯ 4 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು, ನಡೆದುಕೊಂಡು ಬರಬೇಕಿತ್ತು. ಶಾಲೆಗೆ ಹೋಗಲು ಬಸ್ ಸೌಲಭ್ಯ ಕಲ್ಪಿಸಿ ಎಂದು ವಿದ್ಯಾರ್ಥಿಗಳು ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದರೆ ಇದೀಗ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿದ್ದು ಗ್ರಾಮಕ್ಕೆ ಬಸ್ ಸೌಲಭ್ಯ ಕಲ್ಪಿಸಿಕೊಟ್ಟಿದ್ದಾರೆ. ಹೌದು, davanagere ತಾಲೂಕಿನ ಶ್ರೀ ರಂಗನಮಟ್ಟಿ ತಾಂಡಾದ ವಿದ್ಯಾರ್ಥಿಗಳು ಹಲವು ದಶಕಗಳಿಂದ ಶಾಲೆ ಕಾಲೇಜುಗಳಿಗೆ ಹೋಗಲು ಗ್ರಾಮದಿಂದ 4 ಕಿಲೋಮೀಟರ್ ದೂರ ಇರುವ ನರಗನಹಳ್ಳಿಯವರೆಗೆ ನಡೆದುಕೊಂಡು ಬರಬೇಕಿತ್ತು. ಗ್ರಾಮಕ್ಕೆ ಬಸ್ ಸೌಲಭ್ಯ ಇಲ್ಲದೆ ಇರುವುದರಿಂದ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆ ಅನುಭವಿಸುತ್ತಿದ್ದರು. ಇದೀಗ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿದ್ದು ವಿದ್ಯಾರ್ಥಿಗಳ ಸಂತಸಕ್ಕೆ ಪಾರವೇ ಇರದಂತಾಗಿತ್ತು. ಗ್ರಾಮಕ್ಕೆ ಬಸ್ ಬರುತ್ತಿದ್ದಂತೆ ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದರಲ್ಲದೆ ಮಕ್ಕಳೊಂದಿಗೆ ಸಂಸದರು, ಶಾಸಕರು, ಜಿಲ್ಲಾಧಿಕಾರಿ ಬಸ್ನಲ್ಲಿ ಸಂಚರಿಸುವ ಮೂಲಕ ಸಂಭ್ರಮಿಸಿದರಲ್ಲದೆ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ಇವತ್ತು ನಾವು ಅಲ್ಲಿ ಶಾಲೆಗಳು ಪ್ರಾರಂಭ ಆಗಿದೆ. ಎಲ್ಲ ಕಡೆನೂ ಗ್ರಾಮಸ್ಥರಾಯಿತು, ಹೆಣ್ಮಕ್ಳು ವಿಶೇಷವಾಗಿ. ಆಮೇಲೆ ಈಗ ಮಕ್ಕಳು ಎಷ್ಟು ನಾಲೆಜಬಲ್ ಆಗಿದ್ದಾರೆ. ಅವರು ಬಂದು ವಾಯ್ಸ್ ರೇಸ್ ಮಾಡಂಗಾಗಿದ್ದಾರೆ. ಈಗ ನಾವು ನೋಡ್ತಾ ಇದ್ದೀವಲ್ಲಿ, ನೀವು ಮೀಡಿಯಾದವರು ನೋಡಿದಿರಲ್ಲ, ಎಲ್ಲ ಮಕ್ಕಳೇ ಬಂದು ಕೇಳ್ತಾ ಇದ್ದಾರೆ, ರೋಡ್ ಇಲ್ಲ, ರೋಡ್ ಕ್ಲಿಯರ್ ಮಾಡಿಸ್ಕೊಡ್ರಿ, ಒಂದು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ರಿ, ನಮ್ಮ ಶಾಲೆ ಕೊಠಡಿಗಳನ್ನು ನಿರ್ಮಾಣ ಮಾಡಿರಿ, ಕಾಂಪೌಂಡ್ ಮಾಡಿಕೊಡ್ರಿ ಅಂತ. That is what we want. ನಮ್ಮ ಯಂಗ್ಸ್ಟರ್ಸು, ನಮ್ಮ ಮಕ್ಕಳು, ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ತಮ್ಮ ಹಕ್ಕುಗಳ ಬಗ್ಗೆ ವಾಯ್ಸ್ ರೇಸ್ ಮಾಡ್ತಾ ಇದ್ದಾರಲ್ಲ, ಸೊ ಅದು ಚೆನ್ನಾಗಿ ಅನಿಸ್ತಾ ಇದೆ. ಇವತ್ತು ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿ 5ನೇ ತರಗತಿ ತನಕ ಮಾತ್ರ ಇಲ್ಲಿ ಹಟ್ಟಿನಲ್ಲಿ ಶಾಲೆ ವ್ಯವಸ್ಥೆ ಇದೆ. ಹೈಯರ್ ಎಜುಕೇಷನ್ ಅಂದರೆ 6th 10th ತನಕ ಅವರು ನಾಗನಹಟ್ಟಿ ನರಗನಹಳ್ಳಿಗೆ ಹೋಗಬೇಕಾಗಿದೆ.
ನರಗನಹಳ್ಳಿ ಮತ್ತು ಮಾಯಕೊಂಡ.
ಸೊ ಆದ್ದರಿಂದ DC ಅವರಾಯಿತು, ಆಮೇಲೆ ಶಾಸಕರು, ನಾವು, ಆಮೇಲೆ ಎಲ್ಲ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ ಮೆಂಬರ್ಸು, ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಇವತ್ತು ಬಸ್ಸಿನ ಒಂದು ಉದ್ಘಾಟನೆ ಮಾಡಿದ್ದೀವಿ. ಆದ್ದರಿಂದ ನಾನು ಕೇಳ್ಕೊಳ್ಳೋದೇನು ಅಂದರೆ, ಎಲ್ಲ ಅಲ್ಯೂಮ್ನೈ ಇರ್ತಾರೆ, ಪಾಸ್ಔಟ್ ಆಗಿರೋ ಸ್ಟೂಡೆಂಟ್ಸ್ ಇರ್ತಾರೆ, ಅವರು ಹೆಚ್ಚಿನ ಇಂಟ್ರೆಸ್ಟ್ ತಗೊಂಡು ತಮ್ಮ ಒಂದು ಸರ್ಕಾರಿ ಶಾಲೆಗಳಿಗೆ Bengaluru ಲ್ಲಿರ್ಬೋದು ಅಥವಾ ದೇಶದಲ್ಲಿರ್ಬೋದು, ವಿದೇಶದಲ್ಲಿರ್ಬೋದು, ಎಜುಕೇಷನ್ ಆದಮೇಲೆ ವಾಪಸ್ಸು ತಾವು ಓದಂತಹ ಸರ್ಕಾರಿ ಶಾಲೆಗಳಿಗೆ ಬಂದು ಅಲ್ಲಿ ಅವರು ಕೊಡುಗೆ ಕೊಟ್ಟು ಆ ಶಾಲೆಯ ಒಂದು ಅಡ್ಮಿನಿಸ್ಟ್ರೇಷನಲ್ಲಿ ಅವರು ಕೂಡ ಆನ್ಲೈನು ಪಾರ್ಟಿಸಿಪೇಟ್ ಮಾಡ್ಬೋದು. ನೀವು ಇಲ್ಲೇ ಕುತ್ಕೊಂಡು ವ್ಯವಸ್ಥೆ ನೋಡ್ಕೋಬೇಕು ಅಂತ ಇಲ್ಲ, ಆನ್ಲೈನ್ ಒಂದು ಪೋರ್ಟಲ್ ಮಾಡಿಕೊಂಡು ಸರ್ಕಾರಿ ಶಾಲೆಗಳನ್ನು ಸರ್ಕಾರದ ಜೊತೆಗೆ ಇವರು ಕೂಡ ಅಲ್ಯೂಮ್ನೈ ಪಾಸ್ಔಟ್ ಆಗಿರೋರು ಸಪೋರ್ಟ್ ಮಾಡಿದರೆ ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆಗಳಲ್ಲಿರುವಂತಹ ಬೆಸ್ಟ್ ಟೀಚರ್ಸ್ ಇರೋದು ಸರ್ಕಾರಿ ಶಾಲೆಗಳಲ್ಲಿ. ಆದ್ದರಿಂದ ಇಂಥ ಟೀಚರ್ಸು ಪ್ರೈವೇಟ್ ಸ್ಕೂಲ್ನಲ್ಲಿ ಎಲ್ಲ ಕಾಂಪ್ರಮೈಸ್ ಟೀಚರ್ಸ್ ಇರ್ತಾರೆ ಅಂತ ನನ್ನ ಅನಿಸಿಕೆ. ಆದ್ದರಿಂದ ಒಳ್ಳೆ ಟೀಚರ್ಸ್ ಇದ್ದಾರೆ, ಸರ್ಕಾರ ನಿಮ್ಮ ಜೊತೆಗಿದೆ. ನಮಗೆ ಬೇಕಾಗಿರೋದೇನು ಅಂದರೆ ಒಂದು ಎಲ್ಲ ಸ್ಟೇಕ್ ಹೋಲ್ಡರ್ಸಿಂದು ಒಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಬೇಕಾಗಿದೆ. ಅದನ್ನು ನಾವು ಈಗ ರೀಚ್ ಔಟ್ ಮಾಡ್ತಾ ಇದ್ದೀವಿ. ಎಲ್ಲ ಪಾಸ್ಔಟ್ ಆಗಿರೋರು, ಅಲ್ಯೂಮ್ನೈ ಹೆಚ್ಚಿನ ಇಂಟ್ರೆಸ್ಟ್ ಕೊಟ್ಟು ಸರ್ಕಾರಿ ಶಾಲೆಗಳ ಅಭಿವೃದ್ಧಿನಲ್ಲಿ ಅವರು ಕೂಡ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಗ್ರಾಮಕ್ಕೆ ಬಸ್ ಬಂದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಬಸ್ಗೆ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಗ್ರಾಮಕ್ಕೆ ಆಗಮಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗ್ರಾಮಸ್ಥರ ಸಮಸ್ಯೆ ಕುರಿತು ಚರ್ಚಿಸಿ ಅಹವಾಲು ಸ್ವೀಕರಿಸಿದರು. ತಮಗಿರುವ ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳು ಧ್ವನಿ ಎತ್ತಿದ್ದರಿಂದ ಗ್ರಾಮಕ್ಕೆ ಬಸ್ ಬರುವಂತಾಗಿದ್ದು, ಸಮಸ್ಯೆ ಎಂದಾಗ ಎಲ್ಲರೂ ಧ್ವನಿ ಎತ್ತಬೇಕೆಂದು ಶಾಸಕ ಬಸವಂತಪ್ಪ ಹೇಳಿದರು.
ಈಗ ಅದು ಸಹ ನಾವು ಉಚಿತವಾಗಿ ಬಸ್ಸನ್ನು ನಾವು ಸರ್ಕಾರ, Congress ಸರ್ಕಾರ ಕೊಟ್ಟಿರೋದ್ರಿಂದ ಈಗ ಎಲ್ಲರೂ ಸಹ ಉಚಿತವಾಗಿ ತಾಯಿಯಂದ್ರು ಬಸ್ಸಲ್ಲಿ ಅಡ್ಡಾಡಲಿಕ್ಕೆ ಅನುಕೂಲ ಆಗ್ತಾಯಿದೆ. ಅವ್ರು ಹಾಸ್ಪಿಟ್ಲಿಗೆ ಹೋಗ್ಬೋದು, ಮಕ್ಕಳು ಶಾಲೆಗೆ ಹೋಗ್ಬೋದು, ತಮ್ಮ ಕೆಲಸ ನಿಮಿತ್ತ ಬೇರೆ ಬೇರೆ ಕಡೆಗೆ ಹೋಗೋಕ್ಕೆ ಅವ್ರಿಗೆ ಅನುಕೂಲ ಆಗೋಂಥ ಒಂದು ವ್ಯವಸ್ಥೆಯನ್ನು ಇವತ್ತು ನಮ್ಮ ಜಿಲ್ಲಾಡಳಿತ ಮತ್ತು ನಾವು ಎಲ್ಲ ಸೇರ್ಕೊಂಡು ನಮ್ಮ ಸಂಸದರು ಸೇರಿ ಮಾಡಿದ್ದೀವಿ. ಮತ್ತೆ ಊರಿನ ಸಮಸ್ಯೆಗಳು ಅನೇಕ ಇದ್ದಾವೆ. ನಮ್ಮ ಶಾಲೆಯಾಗ ಹೇಳಿದರು, ಮತ್ತು ನಾನು ಸಹ ನಮ್ಮ ಜಿಲ್ಲಾಧಿಕಾರಿ ಒಂದು ಅಕ್ಕರ ಬರೋಕ್ಕಿಂತ ಮುಂಚೆ ನಾವು ಚರ್ಚೆ ಮಾಡಿದ್ವಿ. ಅವಾಗ ಊರಿನ ಪ್ರಮುಖರೆಲ್ಲ ಹೇಳಿದ್ರು, ಶಾಲೆಯ ಕಾಂಪೌಂಡ್ ಹೋಗಿ ಇದು ಹಾಳಾಗಿದೆ ಅಂದರು. ಅದನ್ನು ಸಹ ಕೂಡಲೇ ನಾವು ಶಾಸಕರ ಅನುದಾನದಲ್ಲಿ ನಾನು ಹಾಕಿಕೊಡ್ತೇನೆ ಅಂತಂದು ಹೇಳಿದೆ. ಅದನ್ನು ಜಿಲ್ಲಾಧಿಕಾರಿಗಳು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಶಾಸಕರ ಅನುದಾನದಲ್ಲಿ ನಾನು ಸೇರಿಸ್ಕೊಡ್ತೀನಿ ಅಂತ. ಆ ಕಾಂಪೌಂಡು ಮತ್ತು ಶಾಲೆ ಅಭಿವೃದ್ಧಿಗೆ ಆದ್ಯತೆ ಕೊಡ್ತೀವಿ. ಅದ್ರ ಜೊತೆಗೆ ಈ ಊರಿನ ಅನೇಕ ರಸ್ತೆಗಳಿರ್ಬೋದು, ಅದು ನಮಗೆ ಸಿರಿಗೇರಿಯಿಂದ ಹಿಡಿದು ನಮಗೆ ಗಂಗನಕಟ್ಟಿಗೆ ಹೋಗ್ಬೇಕಂದ್ರೆ 2 ತಾಸು ಆಕೈತಿ ಆ ಒಂದು ವಾತಾವರಣ ಇವತ್ತು. ಯಾಕಂದರೆ ಈ ಊರಿನ ಅಭಿವೃದ್ಧಿಗೆ ಒಂದು ಮುನ್ನುಡಿ ಬರ್ದಂಗೆ.
ಒಟ್ಟಾರೆ ಅರಣ್ಯ ಅಂಚಿನ ಶ್ರೀ ರಂಗನಮಟ್ಟಿ ಗ್ರಾಮಕ್ಕೆ ಇದೀಗ ಬಸ್ಸಿನ ಸೌಲಭ್ಯ ದೊರೆತಿದ್ದು, ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರೋದಂತೂ ಸತ್ಯ.